Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಬೆಳ್ಳಿಯ ಹಾರಗಳನ್ನು ತೋರಿಸ್ತಾ ಇರುವಂಥದ್ದು, ಹಾಗೆಯೇ ಒಂದು ಆರ್ಟಿಫಿಷಿಯಲ್ ಹಾರಗಳನ್ನ ಹಾಗೂ ನೆಕ್ಲೆಸ್ಗಳನ್ನ ಕೂಡ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಲಾಂಗ್ ಹಾರ ಇರುವಂಥದ್ದು, ಹಾಗೆ ಆ ಒಂದು ಹಾರದಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು, ಹಾಗೆ ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಬೆಳ್ಳಿಯ ಗುಂಡುಗಳನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಈ ಒಂದು ಹಾರದಲ್ಲಿ ನಾವು ನೋಡ್ಬೋದು ಒಂದು ಮುತ್ತಿನ ಮಣಿಯನ್ನು ಕೂಡ ನೋಡ್ತಾ ಇರ್ಬೋದು. ಹಾಗೆ ಕುಚ್ಚನಾಗಿ ನಮಗೆ ಈ ಒಂದು ಹಾರದ ತುದಿಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ನಮಗೆ ಒಂದು ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ಈ ರೀತಿಯಾದ ಒಂದು ಹಾರ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಗೋಲ್ಡ್ ಕೋಟಿಂಗ್ ಏನಾದರೂ ಹೋಯಿತು ಅಂತಂದರೆ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬಹುದು ನೀವು. ಹಾಗೆಯೇ ಇದು ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥ ಶಾಪು. ಹಾಗೆ ಶಾಪಿನ ನಂಬರ್ನ ನಾನು ಕೊಡ್ತೀನಿ, ಸ್ಕ್ರೀನ್ ಮೇಲೆ ನೋಡ್ತಾ ಇರಿ. ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಕಾಸುಗಳನ್ನ ತುಂಬಾ ಚೆನ್ನಾಗಿ ನಮಗೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಈ ಒಂದು ನೆಕ್ಲೆಸಲ್ಲಿ ಕೊಟ್ಟಿದ್ದಾರೆ ಅಂತಂದರೆ, ಹಾಗೆ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಇರುವಂಥದ್ದು. ಹಾಗೆ ಯು ಶೇಪಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಫ್ಲವರ್ ಡಿಸೈನಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಹಾಗೂ ಒಂದು ಗ್ರೀನ್ ಸ್ಟೋನನ್ನು ಕೂಡ ನಾವು ನೋಡ್ಬೋದು. ಹಾಗೆ ಕುಚ್ಚನಾಗಿ ಕೂಡ ಒಂದು ಮೀಡಿಯಂ ಸೈಜಲ್ಲಿ ಒಂದು ಬೆಳ್ಳಿಯ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಶಾಪಿನ ಎರಡು ನಂಬರ್ಗಳನ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಅದರಲ್ಲಿ ಆ ಒಂದು ನಂಬರ್ಲಿ ಯಾವುದೇ ಒಂದು ನಂಬರ್ಗಾದರೂ ನೀವು ಕಾಲ್ ಮಾಡಿಬಿಟ್ಟು ಫುಲ್ ಡೀಟೇಲ್ಸ್ನ ತಗೊಳ್ಳಿ. ಹಾಗೆ ಪ್ರೈಸನ್ನು ಕೂಡ ತಿಳ್ಕೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ ನಾವು ಸಿಲ್ವರ್ಗೆ ಹಾಕಿದ ಮನಿ ವೇಸ್ಟ್ ಅಲ್ವಾ ಅಂತ ಹೇಳಿಬಿಟ್ಟು. ಆದರೆ ಗೋಲ್ಡ್ಗೆ ಹಾಕಿದ ಮನಿ ಆದರೆ ಎಲ್ಲೂ ವೇಸ್ಟ್ ಆಗೋದಿಲ್ಲ, ಹಾಗೆ ಸಿಲ್ವರ್ಗೆ ಹಾಕಿಬಿಟ್ರೆ ವೇಸ್ಟ್ ಅಲ್ವಾ ಅನ್ನೋಂಥವ್ರು ತುಂಬ ಜನ ಇರ್ತಾರೆ. ಆದರೆ ಇದು ಖಂಡಿತವಾಗಿಯೂ ಇಲ್ಲ. ಯಾಕಂದರೆ ನೀವು ಬೆಳ್ಳಿಯನ್ನು ಕೂಡ ನೀವು ತೊಗೊಂಡಿರುವಂಥದ್ದಕ್ಕಿಂತ ನೀವು ಯಾವಾಗ ಸೇಲ್ ಮಾಡ್ತೀರಾ, ನಿಮಗೆ ಬೇಡ ಆ ಡಿಸೈನು ಕೊಟ್ಬಿಡೋಣ ಅಂತ ಅನಿಸಿದಾಗ ಆ ಒಂದು ರೇಟಲ್ಲಿ ನಿಮಗೆ ಯಾವತ್ತು ಕೊಡ್ತೀರೋ ಆವತ್ತಿನ ದಿನದ ಒಂದು ಬೆಳ್ಳಿಯ ರೇಟ್ ಏನಿರುತ್ತೋ ಅದೇ ಒಂದು ಪ್ರೈಸ್ಗೆ ಕೂಡ ನಿಮಗೆ ಶಾಪ್ಗಳಲ್ಲಿ ಕೂಡ ತಗೊಳ್ತಾರೆ. ಅದಕ್ಕೆ ನೀವು ಇನ್ನೊಂದು ನೀವು ನಿಮಗೆ ಬೇಕಾದ ಒಂದು ಹಾರ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಒಡವೆಗಳನ್ನ ಕೂಡ ನೀವು ತಗೋಬಹುದು.
ಹಾಗೆ ಇಲ್ಲಿ ಕಾಣುವಂಥ ಒಂದು ಹಾರನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಮಾವಿನಕಾಯಿ ಡಿಸೈನ್ ಬಂದಿರುವಂಥದ್ದು ನಮಗೆ. ಹಾಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಚಿಕ್ಕಪೇಟೆನಲ್ಲಿ ಇರುವಂತಹ ಒಂದು ಗ್ರ್ಯಾಂಡ್ ಸಿಲ್ವರ್ ಜ್ಯುವೆಲರಿ ಶಾಪ್ ಅನ್ನುವಂಥ ಒಂದು ಶಾಪಲ್ಲಿ ಸಿಗುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇಲ್ಲಾಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ಹಾಗೆ ಅಡ್ರೆಸ್ನ ಕೂಡ ಫುಲ್ ತಿಳ್ಕೊಳ್ಳಿ. ಹಾಗೆ ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಹಾಗೆಯೇ ಈ ಒಂದು ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಫುಲ್ ಸೆಟ್ ಬಂದಿರುವಂಥದ್ದು. ಒಂದು ಲಾಂಗ್ ಹಾರ ಆಗಿರ್ಬೋದು, ಹಾಗೆ ನೆಕ್ಲೆಸ್ ಆಗಿರ್ಬೋದು, ಹಾಗೆ ಇಯರಿಂಗ್ಸು, ಇದಿಷ್ಟು ಫುಲ್ ಸೆಟ್ ಬಂದಿರುವಂಥದ್ದು. ಹಾಗೆ ಹಾರದಲ್ಲಿ ನೆಕ್ಲೆಸಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಕೂಡ ಚೈನ್ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಈ ಒಂದು ಫುಲ್ ಸೆಟ್ಟಿಗೆ ಇದು ಆರ್ಟಿಫಿಷಿಯಲ್ ಸೆಟ್ ಇರುವಂಥದ್ದು. ಇದಕ್ಕೆ ನಮಗೆ ಸಾವಿರದ ಐನೂರ ಐವತ್ತು ರೂಪಾಯಿಯಲ್ಲಿ ನಮಗೆ ಈ ಒಂದು ಫುಲ್ ಸೆಟ್ ಕೂಡ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನೀವು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ಹಾಗೆ ಆನ್ಲೈನ್ ಮೂಲಕ ಕೂಡ ಇದನ್ನ ಆರ್ಡರ್ ಮಾಡ್ಬೋದು. ವಾಟ್ಸಪ್ಗೆ ನೀವು ಈ ಒಂದು ಡಿಸೈನ್ನ ಸೆಂಡ್ ಮಾಡಿಬಿಟ್ಟು ಆರ್ಡರ್ ಮಾಡ್ಬೋದು. ಹಾಗೆಯೇ ತುಂಬ ಕಡಿಮೆ ಪ್ರೈಸಲ್ಲಿ ನಮಗೆ ಆರ್ಟಿಫಿಷಿಯಲ್ನ ಒಂದು ಹಾರಗಳು ಬೇಕು ಅಂತಂದರೆ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಒಂದು ಕಟಾಣಿ ಹಾರ ಸಿಗ್ತಾ ಇರುವಂಥದ್ದು. ಮೂರು ಎಳೆಯಲ್ಲಿ ಇರುವಂಥದ್ದು ನೋಡ್ಬೋದು. ಒಂದು ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಆರ್ಟಿಫಿಷಿಯಲ್ ಗುಂಡಿನ ಹಾರ ಇರುವಂಥದ್ದು, ಮೂರು ಎಳೆಯಲ್ಲಿ ಇರುವಂಥದ್ದು. ಈ ಒಂದು ಡಿಸೈನು ಖಂಡಿತವಾಗಿಯೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಇಲ್ಲಿ ಶಾಪಿನ ನಂಬರ್ನ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೊಡ್ತಾರೆ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಈ ಒಂದು ಬೆಳ್ಳಿಯ ಹಾರವನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರದಲ್ಲಿ ಒಂದು ಮಾವಿನಕಾಯಿ ಡಿಸೈನ್ ಬಂದಿರುವಂಥದ್ದು. ಹಾಗೆ ಮೆರೂನ್ ಸ್ಟೋನ್ ಕೂಡ ನಮಗೆ ಈ ಒಂದು ಹಾರದಲ್ಲಿ ಪೂರ್ತಿಯಾಗಿ ಕೂಡ ನಾವು ನೋಡ್ಬೋದು. ಹಾಗೆ ಪೆಂಡೆಂಟಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ಯು ಶೇಪಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಒಂದು ಮೀಡಿಯಂ ಸೈಜಲ್ಲಿ ಒಂದು ಚಿನ್ನದ ಗುಂಡುಗಳನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಚಿಕ್ಕಪೇಟೆನಲ್ಲಿ ಇರುವಂಥ ಒಂದು ಗ್ರ್ಯಾಂಡ್ ಸಿಲ್ವರ್ ಜ್ಯುವೆಲರಿ ಶಾಪ್ ಅನ್ನುವಂಥ ಒಂದು ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬೋದು. ಇಲ್ಲಾಂದರೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಹಾರದಲ್ಲಿ ಬ್ಯಾಕ್ ಸೈಡಲ್ಲಿ ಕೂಡ ಚೈನ್ ಇರುವಂಥದ್ದು. ಹಾಗೆಯೇ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ನ ಸೆಟ್ ಇರುವಂಥದ್ದು. ಇದು ನಮಗೆ ಆರ್ಟಿಫಿಷಿಯಲ್ನಲ್ಲಿ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಈ ಒಂದು ನೆಕ್ಲೆಸಲ್ಲಿ ಚೈನ್ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆಯೇ ಈ ಒಂದು ನೆಕ್ಲೆಸಲ್ಲಿ ಹಾಗೂ ಇಯರಿಂಗ್ಸಲ್ಲಿ ನಮಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಈ ಒಂದು ಫುಲ್ ಸೆಟ್ಟಿಗೆ ಅಂದರೆ ನೆಕ್ಲೆಸ್ಗೆ ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿಬಿಟ್ಟು ನಮಗೆ ಸಾವಿರದ ನಾನ್ನೂರು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ಶಾಪಿನ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಒಂದು ಶಾಪಲ್ಲಿ ಇದು ನಮಗೆ ಬರೀ ಆನ್ಲೈನ್ ಸರ್ವಿಸ್ ಅಷ್ಟೇ ಇರುವಂಥದ್ದು. ಹಾಗಾಗಿ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ಳಿಕ್ಕಾಗೋದಿಲ್ಲ. ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಾದರೆ.
ಹಾಗೆ ಆರ್ಟಿಫಿಷಿಯಲಲ್ಲೇ ಈ ಒಂದು ಚೈನ್ನ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ನೀವು ಒಂದು ಹುಕ್ಕಿರುವಂಥ ಒಂದು ಎಕ್ಸ್ಟ್ರಾ ಪೆಂಡೆಂಟನ್ನು ಇಟ್ಕೊಂಡು ಆ ರೀತಿಯಾದ ಒಂದು ಪೆಂಡೆಂಟ್ನ ಕೂಡ ನೀವು ಹಾಕೋಬೋದು, ಇಲ್ಲ ಮಾಂಗಲ್ಯಕ್ಕೆ ಕೂಡ ನೀವು ಹಾಕೋಬೋದು. ಇದನ್ನು ನೋಡ್ಬೋದು. ಇಲ್ಲ ಸಿಂಪಲ್ ಆಗಿ ನಾವು ಚೈನ್ ಮಾತ್ರ ಹಾಕೊಳ್ತೀವಿ ಅಂದರೆ ಹಾಗೂ ಕೂಡ ಹಾಕೋಬೋದು. ಇದು ನಮಗೆ ಖಾಲಿ ಏಳ್ನೂರು ರೂಪಾಯಿಗೆ ಸಿಗ್ತಾ ಇರುವಂಥದ್ದು ನೋಡ್ಬೋದು ನೀವು. ಈ ಒಂದು ಡಿಸೈನ್ ನಿಮಗೂ ಇಷ್ಟ ಆಗಿದೆ ಅಂತಂದರೆ ಇಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಹೇಗಪ್ಪ ನಾವು ಹೇಗೆ ನಂಬೋದು ಆನ್ಲೈನಲ್ಲೆಲ್ಲ ಅಂದ್ಬಿಟ್ಟು. ಹಾಗಾಗಿ ನೀವು ಒಮ್ಮೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತೊಗೊಳ್ಳೋದು ಒಳ್ಳೆಯದು. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಈ ಒಂದು ಕಟಣಿ ಹಾರನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಆರ್ಟಿಫಿಷಿಯಲಲ್ಲಿ ಬಂದಿರುವಂಥ ಒಂದು ಹಾರ. ನಮಗೆ ಏಳ್ನೂರ ಐವತ್ತು ರೂಪಾಯಿಗೆ ಈ ಒಂದು ಹಾರ ಸಿಗ್ತಾ ಇರುವಂಥದ್ದು. ಈ ಒಂದು ಕಟಣಿ ಹಾರ ಹಾಗೆ ವೇರ್ ಮಾಡಿದಾಗ ನಮಗೆ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆಯೇ ಇದರಲ್ಲಿ ಕೂಡ ನಮಗೆ ಒಂದು ಕುಚ್ಚನಾಗಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಆರ್ಟಿಫಿಷಿಯಲ್ ಗುಂಡನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೇನೆ ನೋಡ್ಬೋದು, ಈ ಒಂದು ಹಾರ ನೋಡ್ತಾ ಇರ್ಬೋದು ನೀವು. ಇದನ್ನ ನಮಗೆ ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಚೆನ್ನಾಗಿರುವಂಥ ಒಂದು ಡಿಸೈನು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಓಲೆ ಜುಮ್ಕಿಯನ್ನು ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು. ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಚೆನ್ನಾಗಿದೆ ಅಂತಂದ್ರೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಒಂದು ಯು ಶೇಪ್ ಅಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಹಾರದ ಡಿಸೈನ್ ನೀವು ನೋಡ್ಬೋದು, ಎಷ್ಟೊಂದು ಚೆನ್ನಾಗಿದೆ ಅಂತಂದ್ರೆ ನಿಜವಾಗ್ಲೂ ಈ ಒಂದು ಹಾರನ ನೀವು ವೇರ್ ಮಾಡಿದಾಗ ನಿಮಗೆ ಇದು ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುವಂಥ ಡಿಸೈನು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಈ ಒಂದು ಹಾರ ಹಾಗೂ ಓಲೆ ಜುಮ್ಕಿ ನಮಗೆ ಒಂದು ಆರ್ಟಿಫಿಷಿಯಲ್ನಲ್ಲಿ ಸಿಗ್ತಾ ಇರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಎರಡು ಸಾವಿರದ ಐನೂರು ರೂಪಾಯಿಯಲ್ಲಿ ಸಿಗುವಂಥದ್ದು. ಹಾಗೆ ಈ ಒಂದು ಪೆಂಡೆಂಟಲ್ಲಿ ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ತುಂಬ ಕ್ಲಿಯರ್ ಆಗಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂತಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಹಾಗೆ ವಾಟ್ಸಪ್ ಮೂಲಕ ನೀವು ಈ ಒಂದು ನಂಬರ್ಗೆ ಆರ್ಡರ್ ಮಾಡ್ಬೋದು. ಹಾಗೆ ಜುಮ್ಕಿಯನ್ನು ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನಮಗೆ ಓಲೆ ತುಂಬ ಸಿಂಪಲ್ ಆಗಿ ಬಂದಿರುವಂಥದ್ದು. ಹಾಗೆ ಜುಮ್ಕಿ ತುಂಬಾ ಒಂದು ಚೆನ್ನಾಗಿದೆ. ನಮಗೆ ಇದು ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಅದೇ ರೀತಿಯಾಗಿ ಆರ್ಟಿಫಿಷಿಯಲ್ನಲ್ಲಿ ನಮಗೆ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಒಂದೆಳೆಯಲ್ಲಿ ನಾನು ತೋರಿಸ್ತಿರುವಂಥದ್ದು ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ಇರುವಂಥದ್ದು. ಇದು ನಮಗೆ ಖಾಲಿ ಎಂಟುನೂರು ರೂಪಾಯಲ್ಲಿ ಸಿಗ್ತಾ ಇರುವಂತಹ ಈ ಒಂದು ಹಾರ ನೋಡ್ಬೋದು. ಇದು ಕೂಡ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ವಾಟ್ಸಪ್ ನಂಬರನ್ನು ನಾನು ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ತುಂಬ ಜನ ನಂಬರ್ ನಮಗೆ ಕಾಣ್ತಾ ಇಲ್ಲ ಅಥವಾ ನಂಬರ್ನ ಹಾಕಿ ಅಂತ ಮತ್ತೆ ಕೇಳ್ತಾ ಇರ್ತೀರಾ. ಪ್ಲೀಸ್ ಫುಲ್ ವಿಡಿಯೋನ ನೋಡಿ, ಹಾಗಾಗಿ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಇಲ್ಲ ಅನ್ಸ ಹಾಗೇ ನೋಡಿಬಿಟ್ಟು ನೀವು ನಂಬರ್ ಹಾಕಿ ಅಂತ ಹೇಳಿ ಕೇಳ್ತಾ ಇರ್ತೀರಾ. ಖಂಡಿತವಾಗಿಯೂ ನಾನು ಪ್ರತಿಯೊಂದು ಡಿಸೈನ್ ಮೇಲೂ ಕೂಡ ನಂಬರ್ನ ಹಾಕ್ತಾ ಇದ್ದೀನಿ. ಆದರೂ ನಿಮಗೆ ಡೌಟ್ ಇದ್ದರೆ ಕೇಳಿ, ಮತ್ತೊಮ್ಮೆ ನಾನು ಬೇಕಾದ್ರೆ ನಂಬರ್ನ ಹಾಕ್ತೀನಿ. ಆದರೂ ಕೂಡ ನಂಬರ್ನ ಹಾಕಿರ್ತೀನಿ, ನೀವು ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇದಕ್ಕೆ ಒಂದು ಹುಕ್ಕಿರುವಂಥ ಒಂದು ಪೆಂಡೆಂಟ್ನ ಕೂಡ ನೀವು ಇದಕ್ಕೆ ಹಾಕೋಬೋದು, ಹಾಗೂ ಕೂಡ ಚೆನ್ನಾಗಿರುತ್ತೆ. ಇಲ್ಲ ನೀವು ಸಿಂಪಲಾಗಿ ಹೀಗೇ ಹಾಕ್ತೀವಿ, ನಮಗೆ ಯಾವುದೇ ಪೆಂಡೆಂಟ್ ಬೇಡ ಅನ್ನುವಂಥದ್ರೆ ಹಾಗೂ ಕೂಡ ವೇರ್ ಮಾಡ್ಬೋದು. ಇದು ನಮಗೆ ಒಂದು ಎಂಟುನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಆರ್ಟಿಫಿಷಿಯಲ್ನ ಹಾರ ಇದು.
ಹಾಗೆಯೇ ಇಲ್ಲಿ ನೋಡ್ಬೋದು, ಬರೀ ಪೆಂಡೆಂಟ್ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮುತ್ತಿಂದಾಗಿರ್ಬೋದು, ಹಾಗೆ ಹರಳಾಗಿರ್ಬೋದು, ಹಾಗೆ ಬೇರೆ ಒಂದು ಕಲರಲ್ಲಿ ಬೀಡ್ಸ್ಗಳಲ್ಲಿ ಕೂಡ ಇರುವಂಥದ್ದು. ಒಂದು ಬ್ಲ್ಯಾಕ್ ಬೀಡ್ಸ್ ಆಗಿರ್ಬೋದು, ಗ್ರೀನ್ ಬೀಡ್ಸ್ ಆಗಿರ್ಬೋದು, ಪಿಂಕ್ ಬೀಡ್ಸ್ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಇದೆ ನೋಡ್ಬೋದು. ಇದು ಒಂದು ಪೆಂಡೆಂಟ್ಗೆ ನಮಗೆ ಏಳ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹುಕ್ಕಿರುವಂಥ ಒಂದು ಪೆಂಡೆಂಟು. ನೀವು ಎಕ್ಸ್ಟ್ರಾ ಹಾರಗಳಿಗೆ ಕೂಡ ಅಥವಾ ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೂಡ ಇದನ್ನು ನೀವು ವೇರ್ ಮಾಡ್ಬೋದು. ಹಾಗೆಯೇ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು, ಇದು ಕೂಡ ನಮಗೆ ಒಂದು ಸಿಲ್ವರಲ್ಲಿ ಬಂದಿರುವಂಥದ್ದು. ಹಾಗೆ ಇದು ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಹಾಗೆ ಇದು ಹವಳ ಹಾಗೂ ಮುತ್ತಿನ ಮಣಿಗಳು ಕೂಡ ಇರುವಂಥದ್ದು. ಹಾಗೆ ಹವಳ ಹಾಗೂ ಮುತ್ತಿನ ಮಣಿಗೆ ನಮಗೆ ಸಿಲ್ವರಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ಕೂಡ ಒಂದು ಬೆಳ್ಳಿಯ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಿಮಗೆ ಇನ್ನೇನಾದರೂ ಡೌಟ್ ಇತ್ತು ಅಂತಂದರೆ ನೀವು ಕಮೆಂಟಲ್ಲಿ ಕೂಡ ಕೇಳ್ಬೋದು. ಹಾಗೆ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು. ಹಾಗೆಯೇ ಇಲ್ಲಿ ಸಿಲ್ವರ್ನ ಹಾರನ ನೀವು ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು ಪೆಂಡೆಂಟಲ್ಲಿ. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಬೆಳ್ಳಿಯ ಗುಂಡುಗಳನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್ ಹಾಗೂ ಒಂದು ಮೆರೂನ್ ಸ್ಟೋನನ್ನು ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವು ಈ ಒಂದು ಹಾರದಲ್ಲಿ ನೋಡ್ಬೋದು. ಹಾಗೆ ಪಿಕಾಕ್ ಡಿಸೈನ್ ಕೂಡ ಈ ಒಂದು ಹಾರದಲ್ಲಿ ಇರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ಎರಡು ನಂಬರ್ಗಳನ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ನಿಮಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ಈ ಒಂದು ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬೋದು. ಹಾಗೆಯೇ ಚಿನ್ನದ ರೀತಿಯಲ್ಲೇ ಕಾಣುವಂತಹ ಈ ಒಂದು ಸಿಲ್ವರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ನೆಕ್ಲೆಸ್ಸಲ್ಲಿ ನಮಗೆ ಒಂದು ಡೈಮಂಡ್ ಶೇಪಲ್ಲಿ ನಮಗೆ ಪೆಂಡೆಂಟ್ ಬಂದಿರುವಂಥದ್ದು. ಹಾಗೆ ಫ್ಲವರ್ ಡಿಸೈನಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ವಿ ಶೇಪಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಜ್ಯುವೆಲರಿ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇನ್ನೇನಾದರೂ ಡೌಟ್ ಇತ್ತು ಅಂದರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಹೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ನೀವೆಲ್ಲ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.